ಬೀದರ್ ಲೋಕಸಭಾ ಕ್ಷೇತ್ರದ ಟಿಕೆಟ್ಗೆ ನಾನು ಆಕಾಂಕ್ಷಿ ಅಂತ ಕಲಬುರಗಿಯಲ್ಲಿ ಆಳಂದ ಶಾಸಕ BR Patil ಹೇಳಿಕೆ ಕೊಟ್ಟಿದ್ದಾರೆ. ನನಗೆ ರಾಜ್ಯಕ್ಕಿಂತ ರಾಷ್ಟ್ರ ರಾಜಕಾರಣದ ಮೇಲೆ ಹೆಚ್ಚು ಆಸಕ್ತಿ. ಈ ಹಿಂದೆ ನನ್ನನ್ನ ರಾಜ್ಯಸಭಾ ಸದಸ್ಯರನ್ನು ಮಾಡೋ ಬಗ್ಗೆ ಮಾತಾಗಿತ್ತು. ಕಾರಣಾಂತರಗಳಿಂದ ನಾನು ರಾಜ್ಯಸಭಾ ಸದಸ್ಯನಾಗ್ಲಿಲ್ಲ. ಹೈಕಮಾಂಡ್ ಸೂಚನೆ ಕೊಟ್ರೆ ಸ್ಪರ್ಧೆ ಮಾಡುವೆ ಅಂತ ಬೀದರ್ ಲೋಕಸಭಾ ಕ್ಷೇತ್ರದ ಟಿಕೆಟ್ಗೆ ತಾನು ಆಕಾಂಕ್ಷಿ ಅಂತ ಸ್ಪಷ್ಟಪಡಿಸಿದ್ದಾರೆ ಆಳಂದ ಶಾಸಕ BR Patil. ರಾಷ್ಟ್ರ ರಾಜಕಾರಣದಲ್ಲಿ ಬೆಳೆಯುವ ಆಸೆ ನನಗಿದೆ ಎಂದಿದ್ದಾರೆ.
ಲೋಕಸಭಾ ಕ್ಷೇತ್ರದಿಂದ ತಾವು ಕೂಡ ಆಕಾಂಕ್ಷಿ ಅಂತ ಕೇಳ
ಹೌದು, ಯಾಕಂದರೆ ನನಗೆ ಲೋಕಸಭೆಗೆ ಹೋಗ್ಬೇಕಂತ ಭಾಳ ದಿವಸಗಳಿಂದ ಆಸೆ ಇದೆ. ಹಿಂದೆ ಹೆಗಡೆಯವರಿದ್ದಾಗನೇ, ನಜೀರ್ ಸಾಹೇಬ್ರಿದ್ದಾಗನೇ ನನಗೆ ರಾಜ್ಯಸಭೆ ಕಳಿಸ್ಬೇಕು ಅಂತ ಮಾತಾಡಿದರು. ಆದರೆ ಅವರಿಬ್ಬರು ಹೋದ್ಮೇಲೆ ಆ ವಿಷಯ ಅಲ್ಲಿಗೆ ಉಳಿದಿತ್ತು. ನನಗೆ ರಾಷ್ಟ್ರಮಟ್ಟದಲ್ಲಿ ನೀರಿನ ಚಳವಳಿ ಮತ್ತು ಪರಿಸರ ಚಳವಳಿ, ಕಾರ್ಮಿಕರ ಚಳವಳಿ, ರೈತ ಚಳವಳಿ, ಅನೇಕ ಚಳವಳಿ ಜೊತೆಗೆ ನಾನು ಗುರುತಿಸ್ಕೊಂಡಿದ್ದೀನಿ. ರಾಜ್ಯ ಮಟ್ಟದಲ್ಲಿ ನನಗಿಂತ ನನಗೆ ರಾಷ್ಟ್ರ ಮಟ್ಟದಲ್ಲಿ ನನಗೆ ಕೆಲಸ ಮಾಡಬೇಕು ಅಂತ ಆಸೆ ಇದೆ. ಟಿಕೆಟ್ ಕೇಳ್ತೀನಿ, ಕೊಟ್ಟರು ಸರಿ, ಕೊಡದೇ ಇದ್ದರೆ ಸರಿ.
ಈ ಬಗ್ಗೆ ಏನು
ಯಾರೇ ಈ ಪಕ್ಷ ಯಾರೇ ಟಿಕೆಟ್ ಕೊಟ್ಟರು ಕೂಡ ಅವ್ರ ಪರವಾಗಿ ಮಾಡ್ತೀನಿ.
ಏನಾದರೂ
ಸಿದ್ದರಾಮಯ್ಯ ಹತ್ರ ಮಾತಾಡಿದ್ದೀನಿ, ಪ್ರಸ್ತಾಪ ಮಾಡಿದ್ದೀನಿ. ಇನ್ನು ಖರ್ಗೆ ಸಾಹೇಬ್ರು ಇಲ್ಲ, ಇನ್ನೂ ಯಾವುದೂ ಉತ್ತರ ಬಂದಿಲ್ಲ.
ಯಾವ ರೀತಿ ಪ್ರತಿಕ್ರಿಯೆ ಅವರಿಂದ ಬಂದಿದೆ ಸರ್?
ಯಾಕಂದರೆ ಅವರು ಜವಾಬ್ದಾರಿ ವ್ಯಕ್ತಿ, ತಕ್ಷಣ ಅವರು ಹೇಳೋಕ್ಕಾಗಲ್ಲ. ಹೈಕಮಾಂಡ್ ಇದೆ, ಮತ್ತು ಈ ಭಾಗದಲ್ಲಿ ಯಾರು ಗೆಲ್ಲಕ್ಕೆ ಸಾಧ್ಯ ಇದೆ ಅನ್ನೋ ಸರ್ವೆ ಮಾಡ್ತಾರೆ ಮತ್ತು ಜನಾಭಿಪ್ರಾಯ ಕ್ರೋಢೀಕರಿಸ್ತಾರೆ, ಎಲ್ಲ ನಾಯಕರ ಪರ ಪರ ಅಭಿಪ್ರಾಯ ಕೇಳ್ತಾರೆ.
ಬೀದರ್ ಲೋಕಸಭಾ ಕ್ಷೇತ್ರದಿಂದ ತಾವು ಕೂಡ ಆಕಾಂಕ್ಷಿ ಅಂತ ಕೇಳ
ಹೌದು, ಯಾಕಂದರೆ ನನಗೆ ಲೋಕಸಭೆಗೆ ಹೋಗ್ಬೇಕಂತ ಭಾಳ ದಿವಸಗಳಿಂದ ಆಸೆ ಇದೆ. ಹಿಂದೆ ಹೆಗಡೆಯವರಿದ್ದಾಗನೇ, ನಜೀರ್ ಸಾಹೇಬ್ರಿದ್ದಾಗನೇ ನನಗೆ ರಾಜ್ಯಸಭೆ ಕಳಿಸ್ಬೇಕು ಅಂತ ಮಾತಾಡಿದರು. ಆದರೆ ಅವರಿಬ್ಬರು ಹೋದ್ಮೇಲೆ ಆ ವಿಷಯ ಅಲ್ಲಿಗೆ ಉಳಿದಿತ್ತು. ನನಗೆ ರಾಷ್ಟ್ರಮಟ್ಟದಲ್ಲಿ ನೀರಿನ ಚಳವಳಿ ಮತ್ತು ಪರಿಸರ ಚಳವಳಿ, ಕಾರ್ಮಿಕರ ಚಳವಳಿ, ರೈತ ಚಳವಳಿ, ಅನೇಕ ಚಳವಳಿ ಜೊತೆಗೆ ನಾನು ಗುರುತಿಸ್ಕೊಂಡಿದ್ದೀನಿ. ರಾಜ್ಯ ಮಟ್ಟದಲ್ಲಿ ನನಗಿಂತ ನನಗೆ ರಾಷ್ಟ್ರ ಮಟ್ಟದಲ್ಲಿ ನನಗೆ ಕೆಲಸ ಮಾಡಬೇಕು ಅಂತ ಆಸೆ ಇದೆ. ಟಿಕೆಟ್ ಕೇಳ್ತೀನಿ, ಕೊಟ್ಟರು ಸರಿ, ಕೊಡದೇ ಇದ್ದರೆ ಸರಿ.
ಈ ಬಗ್ಗೆ ಏನು
ಯಾರೇ ಈ ಪಕ್ಷ ಯಾರೇ ಟಿಕೆಟ್ ಕೊಟ್ಟರು ಕೂಡ ಅವ್ರ ಪರವಾಗಿ ಮಾಡ್ತೀನಿ.
ಏನಾದರೂ
ಸಿದ್ದರಾಮಯ್ಯ ಹತ್ರ ಮಾತಾಡಿದ್ದೀನಿ, ಪ್ರಸ್ತಾಪ ಮಾಡಿದ್ದೀನಿ. ಇನ್ನು ಖರ್ಗೆ ಸಾಹೇಬ್ರು ಇಲ್ಲ, ಇನ್ನೂ ಯಾವುದೂ ಉತ್ತರ ಬಂದಿಲ್ಲ.
ಯಾವ ರೀತಿ ಪ್ರತಿಕ್ರಿಯೆ ಅವರಿಂದ ಬಂದಿದೆ ಸರ್?
ಯಾಕಂದರೆ ಅವರು ಜವಾಬ್ದಾರಿ ವ್ಯಕ್ತಿ, ತಕ್ಷಣ ಅವರು ಹೇಳೋಕ್ಕಾಗಲ್ಲ. ಹೈಕಮಾಂಡ್ ಇದೆ, ಮತ್ತು ಈ ಭಾಗದಲ್ಲಿ ಯಾರು ಗೆಲ್ಲಕ್ಕೆ ಸಾಧ್ಯ ಇದೆ ಅನ್ನೋ ಸರ್ವೆ ಮಾಡ್ತಾರೆ ಮತ್ತು ಜನಾಭಿಪ್ರಾಯ ಕ್ರೋಢೀಕರಿಸ್ತಾರೆ, ಎಲ್ಲ ನಾಯಕರ ಪರ ಪರ ಅಭಿಪ್ರಾಯ ಕೇಳ್ತಾರೆ.
ಎಸ್ BR Patil Aland ಶಾಸಕರು ಆಶಯ ವ್ಯಕ್ತಪಡಿಸಿದ್ದಾರೆ. ಲೋಕಸಭಾ ಕ್ಷೇತ್ರದ ಟಿಕೆಟ್ಗೆ ನಾನು ಕೂಡ ಆಕಾಂಕ್ಷಿ, ಈ ಬಗ್ಗೆ ನಾನು ಸಿಎಂ ಸಿದ್ದರಾಮಯ್ಯನವರ ಬಳಿ ಕೂಡ ಪ್ರಸ್ತಾಪ ಮಾಡಿದ್ದೀನಿ. ಒಂದೊಮ್ಮೆ ಹೈಕಮಾಂಡ್ ಏನಾದರೂ ಸೂಚನೆ ಕೊಟ್ಟರೆ, ಟಿಕೆಟ್ ಕೊಟ್ಟರೆ ನಾನು ಸ್ಪರ್ಧೆ ಮಾಡ್ತೀನಿ. ಕೊಟ್ಟರು ಓಕೆ, ಕೊಡದಿದ್ರು ಓಕೆ, ಆದರೆ ನನಗೆ ರಾಷ್ಟ್ರ ರಾಜಕಾರಣಕ್ಕೆ ಹೋಗುವಂತಹ ಆಶಯ ಇದೆ ಅಂತ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ರಾಷ್ಟ್ರ ಮಟ್ಟದ ನೀರಿನ ಚಳುವಳಿ, ರೈತ ಚಳುವಳಿಗಳಲ್ಲೆಲ್ಲ ನಾನು ಭಾಗಿಯಾಗಿದ್ದೀನಿ. ನನಗೆ ಟಿಕೆಟ್ ಕೊಟ್ಟರೆ ನಾನು ಸ್ಪರ್ಧಿಸ್ತೀನಿ, ಬೇರೆಯವ್ರಿಗೆ ಟಿಕೆಟ್ ಕೊಟ್ಟರೆ ಅವರ ಪರ ಕೆಲಸ ಮಾಡೋದಕ್ಕೂ ಸಿದ್ಧ ಇದ್ದೀನಿ ಅಂತ ತಮ್ಮ ಆಶಯ ಆಕಾಂಕ್ಷೆಯನ್ನ ವ್ಯಕ್ತಪಡಿಸಿದ್ದಾರೆ ಆಳಂದ ಶಾಸಕ BR Patil.
ಲೋಕಸಭಾ ಕ್ಷೇತ್ರದಿಂದ ತಾವು ಕೂಡ ಆಕಾಂಕ್ಷಿ ಅಂತ ಕೇಳ.
ಹೌದು, ಯಾಕಂದರೆ ನನಗೆ ಲೋಕಸಭೆಗೆ ಹೋಗ್ಬೇಕಂತ ಭಾಳ ದಿವಸಗಳಿಂದ ಆಸೆ ಇದೆ. ಹಿಂದೆ ಹೆಗಡೆಯವರಿದ್ದಾಗನೇ, ನಜೀರ್ ಸಾಹೇಬ್ರಿದ್ದಾಗನೇ ನನಗೆ ರಾಜ್ಯಸಭೆ ಕಳಿಸ್ಬೇಕು ಅಂತ ಮಾತಾಡಿದರು. ಆದರೆ ಅವರಿಬ್ಬರು ಹೋದ್ಮೇಲೆ ಆ ವಿಷಯ ಅಲ್ಲಿಗೆ ಉಳಿದಿತ್ತು. ನನಗೆ ರಾಷ್ಟ್ರಮಟ್ಟದಲ್ಲಿ ನೀರಿನ ಚಳವಳಿ ಮತ್ತು ಪರಿಸರ ಚಳವಳಿ, ಕಾರ್ಮಿಕರ ಚಳವಳಿ, ರೈತ ಚಳವಳಿ, ಅನೇಕ ಚಳವಳಿ ಜೊತೆಗೆ ನಾನು ಗುರುತಿಸ್ಕೊಂಡಿದ್ದೀನಿ. ರಾಜ್ಯ ಮಟ್ಟದಲ್ಲಿ ನನಗಿಂತ ನನಗೆ ರಾಷ್ಟ್ರ ಮಟ್ಟದಲ್ಲಿ ನನಗೆ ಕೆಲಸ ಮಾಡಬೇಕು ಅಂತ ಆಸೆ ಇದೆ. ಟಿಕೆಟ್ ಕೇಳ್ತೀನಿ, ಕೊಟ್ಟರು ಸರಿ, ಕೊಡದೇ ಇದ್ದರೆ ಸರಿ.
ಈ ಬಗ್ಗೆ
ಯಾರೇ ಈ ಪಕ್ಷ ಯಾರೇ ಟಿಕೆಟ್ ಕೊಟ್ಟರು ಕೂಡ ಅವ್ರ ಪರವಾಗಿ ಮಾಡ್ತೀನಿ.
ಏನಾದರೂ
ಸಿದ್ದರಾಮಯ್ಯ ಹತ್ರ ಮಾತಾಡಿದ್ದೀನಿ, ಪ್ರಸ್ತಾಪ ಮಾಡಿದ್ದೀನಿ. ಇನ್ನು ಖರ್ಗೆ ಸಾಹೇಬ್ರು ಇಲ್ಲ, ಇನ್ನೂ ಯಾವುದೂ ಉತ್ತರ ಬಂದಿಲ್ಲ.
ಯಾವ ರೀತಿ ಪ್ರತಿಕ್ರಿಯೆ ಅವರಿಂದ ಬಂದಿದೆ ಸರ್?
ಯಾಕಂದರೆ ಅವರು ಜವಾಬ್ದಾರಿ ವ್ಯಕ್ತಿ, ತಕ್ಷಣ ಅವರು ಹೇಳೋಕ್ಕಾಗಲ್ಲ. ಹೈಕಮಾಂಡ್ ಇದೆ, ಮತ್ತು ಈ ಭಾಗದಲ್ಲಿ ಯಾರು ಗೆಲ್ಲಕ್ಕೆ ಸಾಧ್ಯ ಇದೆ ಅನ್ನೋ ಸರ್ವೆ ಮಾಡ್ತಾರೆ ಮತ್ತು ಜನಾಭಿಪ್ರಾಯ ಕ್ರೋಢೀಕರಿಸ್ತಾರೆ, ಎಲ್ಲ ನಾಯಕರ ಪರ ಪರ ಅಭಿಪ್ರಾಯ ಕೇಳ್ತಾರೆ.
ಬೀದರ್ ಲೋಕಸಭಾ ಕ್ಷೇತ್ರದಿಂದ ತಾವು ಕೂಡ ಆಕಾಂಕ್ಷಿ ಅಂತ ಕೇಳ.
ಹೌದು, ಯಾಕಂದರೆ ನನಗೆ ಲೋಕಸಭೆಗೆ ಹೋಗ್ಬೇಕಂತ ಭಾಳ ದಿವಸಗಳ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.